ನಮಸ್ಕಾರ, ನಮ್ಮ ಸುದ್ದಿಗೆ ಸ್ವಾಗತ. ಚಿಕ್ಕನಾಯಕನಹಳ್ಳಿ. ರಂಗಭೂಮಿಯಲ್ಲಿ ಗುಬ್ಬಿ ವೀರಣ್ಣರವರು ವಿಶ್ವ ವಿದ್ಯಾಲಯವಿದ್ದಂತೆ ಅವರ ಮೊಮ್ಮಗಳಾದ ಡಾಕ್ಟರ್ ಬಿ ಜಯಶ್ರೀ ಅವರು ರಂಗ ಕಲೆಯನ್ನು ಉಳಿಸಲು ಶ್ರಮಿಸುತ್ತಿದ್ದಾರೆ ಎಂದು ಮಾಜಿ ಸಚಿವ ಜೆ.ಸಿ. ಮಾಧುಸ್ವಾಮಿ ಹೇಳಿದರು. ತಾಲ್ಲೂಕಿನ ಜೆಸಿಪುರದ ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಂಜೆ ನಡೆದ ಸಾಂಸ್ಕೃತಿಕ ವೇದಿಕೆಯಲ್ಲಿ ಮಾತನಾಡಿ ನಮ್ಮ ಭೂಮಿಯ ಸಾಹಿತ್ಯ ಮತ್ತು ಸಂಸ್ಕೃತಿಗೆ ಅನೇಕ ಮಹಾಪುರುಷರು ಕೊಡುಗೆಗಳನ್ನ ನೀಡಿದ್ದಾರೆ. ಅಂತಹ ಮಹಾಪುರುಷರ ಸಾಲಿನಲ್ಲಿ ಗುಬ್ಬಿವೀರಣ್ಣರವರು ಕೂಡ ಒಬ್ಬರಾಗಿದ್ದು. ನಾಟಕ ಕಂಪನಿಯನ್ನ ತೆರೆದು ನಾಡಿನಲ್ಲಿ ಪ್ರಖ್ಯಾತಿ ಹೊಂದಲು ಶ್ರಮಿಸಿದ್ದರು. ಭಕ್ತ ಶಿರೋಮಣಿ ಸಿ.ಬಿ. ಮಲ್ಲಪ್ಪ, ಬಿ.ಕೆ. ಈಶ್ವರಪ್ಪ ರಂತಹ ಮಹಾಕಲಾವಿದರು ನಾಟಕ ಪ್ರದರ್ಶನ ನೀಡುತ್ತಿದ್ದರು. ಡಾಕ್ಟರ್ ರಾಜ್ಕುಮಾರ್, ಬಾಲಕೃಷ್ಣ, ನರಸಿಂಹರಾಜು ಗುಬ್ಬಿವೀರಣ್ಣರವರ ಕಂಪನಿಯಲ್ಲಿ ರಂಗಕರ್ಮಿಗಳಾಗಿದ್ದರು. ಅಪಾರ ಕೀರ್ತಿಗಳಿಸಿದ ಗುಬ್ಬಿ ವೀರಣ್ಣವರ ಮೊಮ್ಮಗಳಾದ ಡಾಕ್ಟರ್ ಬಿ ಜಯಶ್ರೀ ಅವರು ಕೂಡ ಹುಟ್ಟು ರಂಗಕಲಾವಿದರಾಗಿ ಇಂದಿಗೂ ನಾಟಕ ರಂಗ ಮತ್ತು ಸಿನಿಮಾದಲ್ಲಿ ನಟರಾಗಿ ಗಾಯಕರಾಗಿ ಸಾಧಕರಾಗಿದ್ದಾರೆ. ರಾಜ್ಯಸಭಾ ಸದಸ್ಯರಾಗಿದ್ದರವರು ಮುಂದಿನ ಪೀಳಿಗೆಗೂ ರಂಗಕ್ಷೇತ್ರ ಕಲೆ ಉಳಿಯಬೇಕು ಎನ್ನುವ ನಿಟ್ಟಿನಲ್ಲಿ ಹೊಸ ಪ್ರತಿಭೆಗಳನ್ನ ಬೆಳೆಸುತ್ತಿದ್ದಾರೆ ಎಂದ ಅವರು ಜಯಶ್ರೀ ಮತ್ತು ತಂಡದವರನ್ನ ಸನ್ಮಾನಿಸಿದರು. ಡಾಕ್ಟರ್ ಬಿ ಜಯಶ್ರೀ ಮಾತನಾಡಿ ಹಾಡುಗಾರಿಕೆ ಸಂಗೀತ ಸಾಹಿತ್ಯ ರಂಗ ನಾಟಕದಲ್ಲಿ ವಿಶೇಷ ಶೈಲಿಯನ್ನ ಹೊಂದಿರುವ ರೀತಿಯಲ್ಲಿ ಪ್ರದರ್ಶಿಸಬೇಕು. ರಂಗ ಕಲೆ ಇನ್ನೂ ಜೀವಂತವಾಗಿದ್ದು ಪ್ರೋತ್ಸಾಹ ನೀಡುವುದರಲ್ಲಿ ಕಲೆ ಉಳಿಯುತ್ತದೆ ಅವಕಾಶಗಳು ದೊರಕಿ ನಾಟಕ ಪ್ರದರ್ಶನ ಹಾಗೂ ರಂಗ ಗೀತೆಗಳನ್ನ ಆಲಿಸುವ ಅಭಿಮಾನಿಗಳು ಇದ್ದಾರೆ. ನಾಟಕ ರಂಗ ಮುಂದಿನ ಪೀಳಿಗೆಗೂ ಉಳಿಸುವ ಪ್ರಾಮಾಣಿಕ ಪ್ರಯತ್ನ ನಮ್ಮದಾಗಿದೆ ಎಂದರು. ಏಪ್ರಿಲ್ 4 ರಂದು ಶ್ರೀ ನರಸಿಂಹ ಸ್ವಾಮಿದೇವರು ತೀರ್ಥರಾಮೇಶ್ವರ ವಜ್ರಕ್ಕೆ ತೆರಳಿ ಗಂಗಾಸ್ನಾನ ಪೂಜೆಯೊಂದಿಗೆ ಹಿಂದಿರುಗಿತು. ಏಪ್ರಿಲ್ 5 ರಂದು ಹಟ್ನದ ಕೆಂಪಮ್ಮ ಮತ್ತು ಚಿಕ್ಕಮ್ಮ ಕಿಬ್ಬನಹಳ್ಳಿ ಚಿಕ್ಕಮ್ಮ ಹಾಗೂ ಧೂತರಾಯಗಳ ಪುರ ಪ್ರವೇಶ ಮಾಡಲಾಯಿತು. ಸಂಜೆ ಜೆ.ಸಿ. ಪುರದ ಗ್ರಾಮದ ಪ್ರತಿ ಮನೆಯ ಮಹಿಳೆಯರು ಆರತಿ, ಬಾನದ ಸೇವೆಯನ್ನ ನಡೆಸಿದರು. ಏಪ್ರಿಲ್ 6 ರಂದು ಬೆಳಿಗ್ಗೆ ನರಸಿಂಹ ಸ್ವಾಮಿಯ ದೇವರ ತಿರರೋಗುಣಿ ಉತ್ಸವ ನಡೆಯಿತು. ಸಂಜೆ ಬಿ ಜಯಶ್ರೀರವರ ಸಾಂಸ್ಕೃತಿಕ ಕಾರ್ಯಕ್ರಮ ನಂತರ ಭೂಕೈಲಾಸೋತ್ಸವ ನಡೆಯಿತು. ನಾನು ಅವನಲ್ಲ ಅವಳು ಸಿನಿಮಾ ನಿರ್ದೇಶಕ ಬಿ.ಎಸ್. ಲಿಂಗದೇವರು ಇದ್ದರು. ಏಪ್ರಿಲ್ 7 ರಂದು ಧೂಪದ ಸೇವೆ ಸಂಜೆ ದೇವರುಗಳಿಗೆ ಮಣೆವು ನಂತರ ಬೀಳ್ಕೊಡುಗೆ ನಡೆಯಿತು. ಗುಡಿಗೌಡರಾದ ಉಪೇಂದ್ರ ಜಾತ್ರಾ ಮಹೋತ್ಸವದ ಕಮಿಟಿ ಅಧ್ಯಕ್ಷ ಜೆ. ಕೆ. ಸುಂದರ್ ಹಾಗೂ ಸದಸ್ಯರುಗಳು ಕಾರ್ಯೋನ್ಮುಖವಾಗಿದ್ದರು. ಜಿ.ಸಿ. ಪುರದ ಆಜು ಬಾಜಿನ ಗ್ರಾಮಸ್ಥರು ಜಾತ್ರೆಯಲ್ಲಿ ಭಾಗವಹಿಸಿದ್ದರು. ಇದು ನಮ್ಮ ಸುದ್ದಿ ವರದಿ. ಸಿ. ಮಲ್ಲಿಕಾರ್ಜುನಸ್ವಾಮಿ.
ಕಾರ್ಯಕ್ರಮವನ್ನು.
ಸುರಿದು ಹನಿ ಹನಿ ಮುಂದಾಗಿ ಮುತ್ತಿನ ಮಂಟಪದೇ ರತಿಯ ಮೂರ್ತಿ ರತಿಯ ಮೂರ್ತಿ ರತಿಯ ಮೂರ್ತಿ. ಮಾರಾದ ಸುಕುಮಾರ ಹೂಬಾಣ ಹೊಡೆದಾನು ಸುರಲೋಕ ಹೂ ಸುರಗೋ ಮನದ ಪೂರ್ತಿ, ಮನದ ಪೂರ್ತಿ, ಮನದ ಪೂರ್ತಿ.
ರಚನೆ ಡಾಕ್ಟರ್ ಬಿ ಜಯಶ್ರೀ, ಸಾಹಿತ್ಯ ರಚನೆ ಹಾಗೂ ಸಂಗೀತ ಡಾಕ್ಟರ್ ಚಂದ್ರಶೇಖರ ಕಂಬಾರ. ಬ್ಯಾಟಿ.
ಸಂತೋಷ ಆಯಿತು. ಈ ಥರದ ಒಂದು ಸುದೈವ ನಿಜವಾಗ್ಲೂ ನಮಗೆ ಕಡೆ ಕಡೆ ಘಳಿಗೆ ಆದ್ರೂ ದಕ್ಕಿದಂಥ ಈ ಸುದೈವ ಖಂಡಿತ ಮರೆಯಲು ಸಾಧ್ಯವಾದದ್ದು. ಇದಕ್ಕೆ ನಾನು ಮಾಧುಸ್ವಾಮಿಯವರಿಗೆ ಆಭಾರಿಯಾಗಿದ್ದೇನೆ. ಕಾಣಿಸ್ತಾ ಇಲ್ಲ, ಎಲ್ಲಿದ್ದಾರೋ ಏನೋ. ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣ. ನಮ್ಮ ಕಲಾವಿದರ ಪರಿಚಯ.
ಖುಷಿಯಿಂದ, ಆತ್ಮೀಯತೆಯಿಂದ, ಪ್ರೀತಿಯಿಂದ ಸಾಥ್ ಕೊಟ್ಟಿದ್ದೀರಿ, ಜೊತೆ ಆಗಿದ್ದೀರಿ, ನಮ್ಮಲ್ಲಿ ಒಬ್ಬರಾಗಿದ್ದೀರಿ. ಶರಣ ಶರಣ.
ತಬಲಾ ನುಡಿಸ್ತವರು ಅನಂತ ಪದ್ಮನಾಭ, ರಿದಮ್ ಪ್ಯಾಡ್ಸ್ನಲ್ಲಿ ನಿರಂಜನ್ ಅವರು, ಕೀಬೋರ್ಡ್ ನುಡಿಸಿದವರು ಗಣೇಶ್ ಪ್ರಸಾದ್ ಅವರು ಹಾಗೂ ಕೀಬೋರ್ಡ್ನಲ್ಲಿ ವಸಂತ್.
ಬಹುಶಃ ಜಯಶ್ರೀ ಅವ್ರಿಗೆ ಸಾಟಿ ಇಲ್ಲ ಅಂತ ಗನ್ಸಿರ್ಬೋದು, ಆದ್ರೆ ಇದು ತಂಡ ಅಲ್ಲ. ಬಹಳ ತಡವಾಗಿ ನಾವು ಕೇಳಿದ್, ಇನ್ನೂ ಇಬ್ರು ಮೂರು ಜನ ಆಡೋರು ಇಲ್ಲಿ ಬರ್ಬೇಕಾಗಿತ್ತು. ಅವ್ರು ಇನ್ನೊಂದ್ಸಲ ಇಲ್ಲ, ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಒಳ್ಳೆ ಕಾರ್ಯಕ್ರಮ ಕೊಡ್ಲಿ ಅಂತೇಳಿ ನಾನು ನಿಮ್ಮೆಲ್ಲರ ಪರವಾಗಿ ಕೋರ್ಕೊಂಡು, ಈ ಗ್ರಾಮದ ಪರವಾಗಿ ಅವ್ರಿಗೆ ಮತ್ತು ಅವರ ಎಲ್ಲ ತಂಡದವ್ರಿಗೆ ಒಂದು ಸಣ್ಣ ಸನ್ಮಾನವನ್ನು ಮಾಡಬೇಕು ಅಂತೇಳಿ ಕೇಳ್ಕೊತೀನಿ. ಸನ್ಮಾನ್ಯ ಡಾಕ್ಟರ್ ಬಿ ಜಯಶ್ರೀ ಅವರು, ಮಾಜಿ ರಾಜ್ಯಸಭಾ ಸದಸ್ಯರು, ದಯಮಾಡಿ ಇಲ್ಲಿ ಬರಬೇಕು.
ಭಾಗ್ಯ ನಮ್ಮದಾಗಿಸಿದಂತಹ ಹಿರಿಯರಿಗೆ, ಜಯಶ್ರೀ ಅಮ್ಮವರಿಗೆ ಮತ್ತು ತಂಡದವರಿಗೆ ಅನಂತ ಅನಂತ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ನಮ್ಮ ಸೌಭಾಗ್ಯ ಇವತ್ತು ನಾವು ನಿಮ್ಮನ್ನ ಇಲ್ಲಿ ಎದುರುಗಡೆನೇ ನೋಡಿದ್ದು. ಕಾರ್ಯಕ್ರಮವನ್ನ.
ಸಂದೇಶ್, ಲೀಲಾ ಕೃಷ್ಣ, ಲೋಕೇಶ್ ಆಚಾರ್, ಪ್ರಕಾಶ್.